ಒಗಟು ಬಿಡಿಸಿ. ಒಂದು ಮಡಕೆ, ಮಡಕೆಯೊಳಗೆ ಕುಡಿಕೆ, ಕುಡಿಕೆಯಲ್ಲಿ ಸಾಗರ. ಉತ್ತರ ತೆಂಗಿನಕಾಯಿ. ಅಟ್ಟದ ಮೇಲೆ ಪುಟ್ಟ ಲಕ್ಷ್ಮಿ. ಉತ್ತರ ಕುಂಕುಮ. ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ. ಉತ್ತರ ಸೂಜಿ ದಾರ. ಅಣ್ಣ ಅತ್ತರೆ ತಮ್ಮನು ಅಳುತ್ತಾನೆ. ಉತ್ತರ ಕಣ್ಣು. ಒಂದು ಹಸ್ತಕ್ಕೆ ನೂರೆಂಟು ಬೆರಳು. ಉತ್ತರ ಬಾಳೆಗೊನೆ. ಅಂಗಡಿಯಿಂದ ತರೋದು ಮುಂದಿಟ್ಟುಕೊಂಡು ಅಳೋದು. ಉತ್ತರ ಈರುಳ್ಳಿ. ಬಿಳಿ ಸರದಾರನಿಗೆ ಕರಿ ಟೋಪಿ. ಉತ್ತರ ಬೆಂಕಿ ಕಡ್ಡಿ. ನೋಡಿದರೆ ಕಲ್ಲು, ನೀರು ಹಾಕಿದರೆ ಮಣ್ಣು. ಉತ್ತರ ಸುಣ್ಣ. ಗುಡುಗು ಗುಡುಗಿದರೆ ಸಾವಿರ ನಯನಗಳು ಅರಳುವುದು. ಉತ್ತರ ನವಿಲು.
ಚಿನ್ನ ಬಿಸಾಡುತ್ತಾರೆ ಬೆಳ್ಳಿ ತಿಂತಾರೆ. ಉತ್ತರ ಬಾಳೆಹಣ್ಣು.
ಓಕೆ, thank you. Next ವಿಡಿಯೋದಲ್ಲಿ.